ಕೋಲಾರ ತಾಲೂಕು ಜಾತ್ಯತೀತ ಜನತಾದಳದ ವತಿಯಿಂದ ಕೋಲಾರದ ಜಿಲ್ಲಾಸ್ಪತ್ರೆಯ ಬಳಿ ಇರುವ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರ ಹೆಸರಿನಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರ ದೇವಸ್ಥಾನದ ಆವರಣದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಮಾಜ ಸೇವಕ ಹಾಗೂ ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್ ಅವರು, ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರೈತರ ಪಾಲಿನ ಆಶಾಕಿರಣ, ನಾಡು ಕಂಡ ಅತ್ಯಂತ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರ ಜನ್ಮ ದಿನಾಚರಣೆಯನ್ನ ಪ್ರತಿ ವರ್ಷದಂತೆ ಈ ದಿನವೂ ಕೂಡ ನಾವು ಕೋಲಾರದ ಜಿಲ್ಲಾಸ್ಪತ್ರೆಯ ಬಳಿ ಇರುವ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ ನಂತರ ದೇವಸ್ಥಾನದ ಆವರಣದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದ್ದೇವೆ. ನೇರ ನುಡಿ ಮತ್ತು ಸಮರ್ಥ ಆಡಳಿತಗಾರರಾದ ಶ್ರೀ ಎಚ್ ಡಿ ಕುಮಾರಣ್ಣನವರು ರಾಜ್ಯ ಮತ್ತು ದೇಶದ ಕೈಗಾರಿಕಾ ವಲಯಗಳ ಅಭಿವೃದ್ಧಿಗಾಗಿ ದುಡಿಯುತ್ತಿದ್ದು, ಈ ನಿಟ್ಟಿನಲ್ಲಿ ಸಾಕಷ್ಟು ಯಶಸ್ಸು ಸಾಧಿಸಿದ್ದು, ಅವರಿಗೆ ದೇವರು ಉತ್ತಮ ಆರೋಗ್ಯ ನೀಡಿ ಅವರ ಸೇವೆಯನ್ನ ನಾವೆಲ್ಲ ಪಡೆಯುವಂತಾಗಲಿ ಎಂದರು. ಜೆಡಿಎಸ್ ಎಸ್ಸಿ ಘಟಕದ ಜಿಲ್ಲಾ ಉಪಾಧ್ಯಕ್ಷ ಯಲುವಗುಳಿ ನಾಗರಾಜ್ ಮಾತನಾಡಿ, ಸೇವಾ ಕಾರ್ಯಕ್ರಮಗಳ ಮೂಲಕ ಕುಮಾರಣ್ಣನ ಹುಟ್ಟುಹಬ್ಬ ಆಚರಣೆ ಮಾಡಲಾಗುತ್ತಿದ್ದು, ಮುಂದಿನ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರನ್ನ ಹಿಮ್ಮೆಟ್ಟಿಸಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗುವ ಮೂಲಕ ಕರ್ನಾಟಕವನ್ನ ಮಾದರಿ ರಾಜ್ಯವಾಗಿ ರೂಪಿಸಲಿದ್ದಾರೆಂದು ನುಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ರವಿ ಕಾಲೇಜ್ ನರೇಶ್ ಬಾಬು, ಯುವ ಮುಖಂಡ ಕಾಜಿಕಲ್ಹಳ್ಳಿ ಹರೀಶ್ ಗೌಡ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಾಬು ಮೌನಿ, ಜಿಲ್ಲಾ ಕಾರ್ಯಾಧ್ಯಕ್ಷ ಬಣಕನಹಳ್ಳಿ ನಟರಾಜ್, ದಕ್ಷಿಣ ಸಹಕಾರ ಸಂಘದ ಅಧ್ಯಕ್ಷ ದಿಂಬ ನಾಗರಾಜ್, ಚಂಬೆ ರಾಜೇಶ್, ಮುದುವಾಡಿ ಮಂಜುನಾಥ್, ವಿಜಯಗೌಡ, ಛತ್ರಕೋಡಹಳ್ಳಿ ಕುಮಾರ್, ದಿಂಬ ನಾರಾಯಣಸ್ವಾಮಿ, ಸುಮಾ ಮಂಜುನಾಥ್, ಸಹನಾ ಲಕ್ಷ್ಮಮ್ಮ, ಜಯಶ್ರೀ ಲೋಕೇಶ್, ಮರಿಯಪ್ಪ, ಸುರೇಶ್, ಕೋಲಾರ ತಾಲೂಕಿನ ಜೆಡಿಎಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರು ಹಾಗೂ ಚುನಾಯಿತ ಮತ್ತು ಪರಾಜಿತ ಜನಪ್ರತಿನಿಧಿಗಳು ಮತ್ತು ಸಹಕಾರ ಕ್ಷೇತ್ರದ ಜನಪ್ರತಿನಿಧಿಗಳು ಹಾಗೂ ವಿವಿಧ ವಿಭಾಗಗಳ ಪದಾಧಿಕಾರಿಗಳು ಹಾಜರಿದ್ದರು.
ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಕುಮಾರಣ್ಣವರ ಹಾಗೂ ಹಾಲಿ ಬೃಹತ್ ಕೈಗಾರಿಕಾ ಮತ್ತು ಕೇಂದ್ರ ಉಕ್ಕು ಸಚಿವರಾದಂಥ ಕುಮಾರಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಇಡೀ ರಾಜ್ಯಾದ್ಯಂತ, ಕುಮಾರಣ್ಣವರು ಕೇಂದ್ರ ಸಚಿವರಾದ ಮೇಲೆ ಇಡೀ ದೇಶಾದ್ಯಂತ, ಜೊತೆಯಾಗಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಒಂದು ಶ್ರದ್ಧಾಭಕ್ತಿಯಿಂದ ಅವರಿಗೆ ಅಭಿಮಾನದಿಂದ ಗೌರವಪೂರ್ವಕವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷ ಮತ್ತು ಸ್ವಾಗತ ಕೂಡ. ಹಾಗೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರು ಕಂಡು ಕೂಡ ಕರ್ನಾಟಕದ ಆರೂವರೆ ಕೋಟಿ ಜನತೆಯ ಒಂದು ಭವಿಷ್ಯದ ದೃಷ್ಟಿಯಿಂದ ಅವರ ಆರೋಗ್ಯವನ್ನು ಲೆಕ್ಕಿಸದೆ ರಾಜ್ಯದ ಸರ್ವತೋಮುಖದ ಅಭಿವೃದ್ಧಿಗಾಗಿ, ರಾಜ್ಯ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವರು ಕಾಯ ವಾಚ ಮನಸ ಶ್ರಮವಹಿಸಿ ದುಡಿತಕ್ಕಂಥದ್ದು ನಮಗೆಲ್ಲರೂ ಕೂಡ ಪ್ರೇರಣೆ. ಇಷ್ಟಾದರೂ ಸಹ ಮೈತ್ರಿಯ ಸರ್ಕಾರದಲ್ಲಿ ಇವತ್ತು ಸಹ ಉನ್ನತ ಸಚಿವರಾಗಿ ಇಡೀ ದೇಶಾದ್ಯಂತ ಸಂಚರಿಸಿ ಅವ್ರಿಗೆ ಸಿಕ್ಕಂತ ಒಂದು ಅವಕಾಶಗಳನ್ನ ಸಮರ್ಪಕವಾಗಿ ಬಳಸಿಕೊಂಡು ಉನ್ನತ ಕೈಗಾ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿ ಕಾರ್ಯನಿರ್ವಹಿಸತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ ಅಲ್ಲ, ಇಡೀ ದೇಶದ ಮನ್ನಣೆ ಪಡೆದಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಆಂಧ್ರ ಪ್ರದೇಶ ವೈಜಾಗ್ ಅಲ್ಲಿ ಏನು ಅಲ್ಲಿನ ಕಾರ್ಖಾನೆಯ ಪುನರ್ ಪ್ರತಿಷ್ಠಾಪನೆ, ಪುನರ್ ಒಂದು ನಿರ್ಮಾಣ ಮಾಡಿದ್ರು. ಇವತ್ತು ಸಹ ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಇವತ್ತು ಸಹ ಕಾರ್ಯನಿರ್ವಹಿಸಿದ್ದಾರೆ. ಕುಮಾರಣ್ಣನ ಒಬ್ಬ ದೇವರಾಗಿ ಅವರು ಕಾಣ್ತಾ ಇರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಇತ್ತೀಚೆಗೆ ಬಹಳ ಸಂತೋಷ. ಹಾಗೆ ಮುಂದೆ ಮೈತ್ರಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಹೆಚ್ಚಿನ ಅಧಿಕಾರ ಹಿಡಿಯೋದ್ರ ಮೂಲಕ ಅವರ ಒಂದು ಸೇವೆ ನಮಗೆ ನಾಡಿಗೆ, ನಾಡಿನ ಜನತೆಗೆ ಅವಶ್ಯಕತೆ ಇರೋದ್ರಿಂದ ಇವತ್ತು ಕಾಂಗ್ರೆಸ್ಗೆ ಒಂದು ದುರಾಡಳಿತನ ಧಿಕ್ಕರಿಸಿ ಜನ ಒಟ್ಟಾಗಿ ಮೈತ್ರಿನ ಬೆಂಬಲನ ಮೈತ್ರಿ ಬೆಂಬಲಿಸ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮತ್ತು ಅದಕ್ಕೂ ಮುಂಚೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಮತ್ತೆ ಎನ್ ಡಿ ಎ ಆದಂಥ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಚುನಾವಣೆಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟು ಮತ್ತೊಮ್ಮೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡಬೇಕು.
ಇವತ್ತೇನು ಆಚರಣೆ ಮಾಡಿದ್ರೆ ಇವತ್ತು ಆ ಈಶ್ವರನ ಕೃಪೆಯಿಂದ ಈಶ್ವರನ ಮನೆ ದೇವರು ದೇವೇಗೌಡರ ಮನೆ, ಆ ಈಶ್ವರನ ಆಶೀರ್ವಾದ ಮತ್ತೆ ಸಾಯಿಬಾಬಾ ಆಶೀರ್ವಾದ ಪಡೆದು ಅವರು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಇನ್ನು ಮುಂದೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಗಳಾಗಬೇಕು. ಈ ಜನಕ್ಕೆ ಅನೇಕ ರೀತಿಯ ಕಾರ್ಯಕ್ರಮಗಳು ಕೂಡಿಸ್ಬೇಕು. ಯಾಕಂದ್ರೆ ದಲಿತರಾಗ್ಬೋದು, ಬಡವರು ಬಂದು ಆಗ್ಬೋದು, ಮತ್ತೆ ಎಲ್ಲ ಶೋಷಿತ ವರ್ಗದ ಜನತೆಗೆ ಅವರು ಬೆಳಕಾಗಿ ಕಾಣಬೇಕಾಗಿದೆ. ಆದ್ರಿಂದ ಕುಮಾರಣ್ಣ ಮುಂದೆ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗುವಂತ ನಾವು ಆಶೆ ಇದ್ದಿದ್ರೆ ಇವತ್ತು ಏನಾದ್ರು ಈ ರಾಜ್ಯದಾಗ ಏನಕ್ಕಾದ್ರು ಇತ್ತು ಜನರಿಗೆ ಸ್ಪಂದನೆ ಮಾಡೋಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಮುಖ್ಯಮಂತ್ರಿಗಳಾಗಿದ್ದಂಥವರು, ಇನ್ನು ಮುಂದೆ ಆಗುವಂಥವರು ಯಾರು ಇದ್ರೆ ಇಡೀ ದೇಶದಲ್ಲಿ ಅದು ಕುಮಾರಸ್ವಾಮಿ ಒಬ್ಬನೇ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಯಾಕಂದ್ರೆ ಕುಮಾರಣ್ಣ ಅಂತ ಇದು ದೂರದಾಗ ನಿಂತು ಬಡವರು ಭುಜದ ಅರ್ಧೋಗಿದ ಬರೀ ಹಾಕಿ ಕೇಳಿದ್ರು, ಶರ್ಟ್ ಹಾಕಿ ಕೇಳಿದ್ರು, ಕರೆದು ಭುಜದ ಮೇಲೆ ಕೈ ಹಾಕಿ ಏನಪ್ಪ ನಿನ್ ಕಷ್ಟ ಅಂತ ವಿಚಾರಿಸುವಂತ ವ್ಯಕ್ತಿ ಯಾರು ಇದ್ರೆ ಅದು ಕುಮಾರಣ್ಣ. ಅದನ್ನ ಅಂತ ಧೀಮಂತ ನಾಯಕನು ಮುಂದೆ ನಮ್ಗೆ ಬೇಕು. ಈ ಜಗತ್ತಿಗೆ ನಮ್ಮ ಕರ್ನಾಟಕಕ್ಕೂ ಬೆಳಕಾಗ್ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟು ಮುಖ್ಯಮಂತ್ರಿ ಆಗಿ ಕಾಣಲೇಬೇಕು, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ, ಆ ಈಶ್ವರನಲ್ಲಿ ಮೊರೆ ಹೋಗಿ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಅವ್ರು ಆಗ್ಲೇಬೇಕಂತ ಹೇಳ್ಬಿಟ್ಟು ಅವ್ರ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲರೂ ಭಗವಂತನ ಕೃಪಾ ಕಟಾಕ್ಷದಿಂದ ಸದಾ ಇರ್ಲಿ ಅಂತ ಹೇಳ್ಬಿಟ್ಟು ನೆನೆಸ್ತಾ ಅವ್ರಿಗೆ ಶುಭಾಶಯಗಳು, ಅರವತ್ತಾರನೇ ವರ್ಷದ ಶುಭಾಶಯಗಳು ಹೇಳ್ತೀನಿ.
ಆದಂಥ ನಮ್ಮ ಹೆಸರು ಎಳುಗುಳಿ ನಾಗರಾಜ್ ಅಂತ, ಜೆ ಡಿ ಎಸ್ ಜಿಲ್ಲಾ ಎಸ್ ಸಿ ಘಟಕದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ ಸರ್.
ಆದರೆ ಇವತ್ತಿನ ದಿವಸ ಕುಮಾರಣ್ಣನವರ ಹುಟ್ಟುಹಬ್ಬನ ಅದ್ಧೂರಿಯಾಗಿ ನಿರ್ವಹಿಸಬೇಕಾಗಿತ್ತು. ಅವರ ಆಶಾಭಾವನೆಗಳಿಗೆ ಅವ್ರು ಏನು ಅಲ್ಲಿಂದ ಹೊರಡಿಸಿದಾರೋ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಈ ವೇಸ್ಟ್ ಇದು ಮಾಡಬಾರ್ದು, ಮಕ್ಕಳಿಗೆ ಪೆನ್ನು ಬುಕ್ಸು ಮುಂತಾದವು ಕೊಟ್ಟು ಇನ್ನು ಅಭಿವೃದ್ಧಿ ಪಡಿಸಲು ನೀವು ಶಕ್ತಿ ತುಂಬಬೇಕು ಹೋಬಳಿ ಲೆವೆಲ್ಗಳಲ್ಲಿ. ಮತ್ತು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಆಶಾ ವಿದ್ಯೆನ ಕಲ್ಪಿಸ್ಬೇಕು, ನನ್ನ ರೂಪದಲ್ಲೇ ಎಲ್ಲ ಮಕ್ಕಳು ಇದಾಗಬೇಕು, ಜನಸಾಮಾನ್ಯರಿಗೆ ಅರಿವು ಮೂಡಿಸ್ಬೇಕು, ನೀವು ಮನೆಗಳ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ಇದು ಮಾಡಿದಾರೋ. ಅದ್ರಗೋಸ್ಕರ ಇವತ್ತಿನ ದಿವಸ ಬಾಬಾ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಹಾಗೂ ಪ್ರಸಾದ ವಿನಂತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ಏನು ಈ ನಮ್ಮ ಕೋಲಾರದಲ್ಲಿ ಸಿದ್ದರಾಮಯ್ಯನವರು ಬರೋಕ್ಕೆ ಭಯ ಬಿದ್ದಂಥ ಕೋಲಾರ ಇದು. ಜೆ ಡಿ ಎಸ್ ಪಕ್ಷ ಪೂರ್ತಿ ನೆಲ ಕಚ್ಚಿದಾಗ ಕೋಲಾರದಲ್ಲಿ ಅದನ್ನ ಉರಿದುಂಬಿಸಿ ಒಂದು ಕೇಂದ್ರ ಇದು ರಾಜ್ಯ ಮುಖ್ಯಮಂತ್ರಿ ಆಗಿದ್ದಂಥವ್ರನ್ನ ರಿಟರ್ನ್ ಮಾಡಿದಂತ ವ್ಯಕ್ತಿ ಆದ್ರೆ ಒಬ್ಬ ಸಣ್ಣ ರೈತನ ಮಗ. ಆ ರೈತನ ಮಗ ಯಾರಂದ್ರೆ ಸಿ ಎಂ ಆರ್ ಶ್ರೀನಾಥ್. ಅವರು ರಾಜಕೀಯ ಹಿನ್ನೆಲೆ ಇಲ್ಲ, ಅವ್ರ ಫ್ಯಾಮಿಲಿಯಲ್ಲಿ ರಾಜಕೀಯ ಹಿನ್ನೆಲೆ ಇಲ್ಲ. ಇವತ್ತಿನ ದಿವಸ ನಾನು ಸಹ ಒಂದು ಜಿಲ್ಲಾ ಉಪಾಧ್ಯಕ್ಷರಾಗಿದ್ರೆ ಅಂದ್ರೆ ಅದು ನಮ್ಮ ಕುಮಾರಣ್ಣ ಕೊಟ್ಟಿರುವಂತ ಪಾರ್ಟಿ, ಒಂದು ಕರ್ನಾಟಕದಲ್ಲಿ ಕಟ್ಟಿರುವಂತ ಪಾರ್ಟಿಗೆ ಇವತ್ತಿನ ದಿವಸ ನಮ್ಮ ತಂದೆಯವರು ಯಾವುದೇ ಒಂದು ಇದಿಲ್ಲ ಅಂತದ್ದು ಇವತ್ತು ನಮ್ಮನ್ನೆಲ್ಲ ಗುರುತಿಸಿ ಒಂದು ನಮ್ಮ ಕರ್ನಾಟಕದ ಚಿಹ್ನೆ ದೇವೇಗೌಡರಾದಂಥ ರೈತರ ಮಗನಾದಂಥ ಕುಮಾರಣ್ಣನವರ ಭಿಕ್ಷೆಯಲ್ಲಿ ಇವತ್ತಿನ ದಿವಸ ಏನ್ ನಮ್ಮ ಕರ್ನಾಟಕದಲ್ಲಿ ಬಲ ಪಡಿಸ್ತಾ ಇದ್ದೀರೋ ಅಂತ ವ್ಯಕ್ತಿಗಳನ್ನ ಮುಂದಿನ ದಿವಸದಲ್ಲಿ ನಾವು ಯಾವುದೇ ನ್ಯಾಷನಲ್ ಪಾರ್ಟಿಗಳಲ್ಲಿ ಆಗಲ್ಲ. ಆದ್ರೆ ಇವತ್ತಿನ ದಿವಸ ನಮ್ಮ ನ್ಯಾಷನಲ್ ಪಾರ್ಟಿಯಲ್ಲಿ ನಮ್ಮ ಕುಮಾರಣ್ಣನ ಇಡೀ ಇಂಡಿಯಾ ನೋಡೋ ತರ ಮಾಡಿದ್ದಾರೆ ನರೇಂದ್ರ ಮೋದಿ ಸಾಹೇಬ್ರು. ಇವಾಗ ಕರ್ನಾಟಕದಲ್ಲಿ ಏನು ಇವತ್ತು ಇದು ಮಾಡ್ತಾ ಇದ್ರು ರಾಜ್ಯ ಸರ್ಕಾರ, ನೀವು ಸಂಸದರಾಗಲ್ಲ ಸಂಸದರಾಗಲ್ಲ ಅಂತ ಇಡೀ ಇಂಡಿಯಾ ನೋಡ್ತಾ ಇದೆ. ಅವ್ರ ತಂದೆನೂ ಇಂಡಿಯಾ ನೋಡ್ತು, ಇವತ್ತು ದಿವಸ ಅವ್ರ ಮಗನೂ ಇಂಡಿಯಾ ನೋಡೋ ತರ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಅವ್ರದ್ದೇನೇ ಇದ್ರೂ ಒಂದು ನಮ್ಮ ದೇಶನ ಕಾಪಾಡ್ಕೊಳ್ಳಬೇಕಾಗಿರೋ ಒಂದು ಸಂದರ್ಭದಲ್ಲಿ ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಕಳಿಸಿದ್ರೆ ಮುಂದಿನ ದಿನಗಳ ಇನ್ನೂ ಅತಿ ಹೆಚ್ಚಿನ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಅರವತ್ತಾರನೇ ಹುಟ್ಟುಹಬ್ಬದ ಅವರಿಗೆ ಶಾಂತಿ, ಆರೋಗ್ಯ, ಆಯುಸ್ಸು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿ ಎನ್ ಡಿ ಎ ಕೂಟದಲ್ಲಿ ಅವರು ರಾಜಕೀಯ ಇದಾಗಲಿ ಅಂತ ಹೇಳ್ತಾ ಶುಭಾಶಯಗಳನ್ನು ಕೋರಕ್ಕೆ ನಾವು ಇಷ್ಟಪಡ್ತೀವಿ.